ಎಲ್ರಿಗೂ ನಮಸ್ಕಾರ. ಉಳ್ಳಾಳ ವಲಯದ ಪತ್ರಕರ್ತ ಕಾರ್ಯನಿರತ ಸಂಘದ ಕಾರ್ಯನಿರತ ಪತ್ರಕರ್ತ ಸಂಘದ ಎಲ್ಲ ಸದಸ್ಯರಿಗೆ ಉಳ್ಳಾಳ ಶ್ರೀ ಚೀರುಂಭ ಭಗವತಿ ಕ್ಷೇತ್ರ ಮತ್ತು ಶ್ರೀ ಚೀರುಂಭ ಭಗವತಿ ತೀಯಾ ಸಮಾಜ ಸೇವಾ ಸಂಘದ ಸರ್ವ ಪದಾಧಿಕಾರಿಗಳ ವತಿಯಿಂದ ಹೃದಯಪೂರ್ವಕವಾದ ವಂದನೆಗಳನ್ನು, ನಮಸ್ಕಾರಗಳನ್ನು ಸಲ್ಲಿಸುತ್ತಿದ್ದೇವೆ. ಇವತ್ತಿನ ದಿನ ನಾವು ಈ ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿರುವಂಥದ್ದು ಈ ಭಾನುವಾರ ಮಾಡೂರಿನಲ್ಲಿ ನಡೆಯಲಿರುವಂತಹ ತೀಯರೆ ಚೇರಲಿ ಒರಿನಾಳು 2025 ಎನ್ನುವ ಕೆಸರುಗದ್ದೆ ಆಟದ ಪ್ರಯುಕ್ತ. ಈ ಬಗ್ಗೆ ನಮಗೆ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ ನಮ್ಮ ಉಳ್ಳಾಳ ಶ್ರೀ ಚೀರುಂಭ ಭಗವತಿ ಕ್ಷೇತ್ರದ ಆಡಳಿತ ಮುಕ್ತೇಸರರಾಗಿರುವ ಶ್ರೀ ಸುರೇಶ್ ಭಟ್ನಗರ, ಕ್ಷೇತ್ರದ ತೀಯ ಸಮಾಜ ಸೇವಾ ಸಂಘದ ಅಧ್ಯಕ್ಷರಾಗಿರುವ ಶ್ರೀ ಚಿದಾನಂದ ಗುರಿಕಾರ ನಂದ್ಯ, ಹಾಗೆ ಕ್ಷೇತ್ರದ ಆಡಳಿತ ಸಮಿತಿಯ ಕೋಶಾಧಿಕಾರಿಯಾಗಿರುವ ಜಗದೀಶ್ ಉಳ್ಳಾಳಬೈಲ್, ಈ ಕ್ರೀಡೋತ್ಸವದ ಸಂಯೋಜಕರಾಗಿರುವ ನಿಶಾಂತ್ ಉಳ್ಳಾಳ್ ಮತ್ತು ಕೌಶಿಕ್ ಸಾಲಿಯಾನ್ ಅವರ ಜೊತೆ ನಾನು ಒಬ್ಬ ಸಂಯೋಜಕ ಡಾಕ್ಟರ್ ಅರುಣ್ ಉಳ್ಳಾಳ್. ಕಾರ್ಯಕ್ರಮದ ಬಗ್ಗೆ ವಿವರ. ಈ ಭಾನುವಾರ ಅಂದರೆ ಜುಲೈ 20ನೇ ತಾರೀಕಿಗೆ ಆದಿತ್ಯವಾರ ಮಾಡೂರು ಭಗವತಿ ಕ್ಷೇತ್ರಕ್ಕೆ ಹೋಗುವ ಪಕ್ಕದಲ್ಲಿ ಬರುವ, ಅಂದರೆ ಕೋಟೆಕಾರು ಪಕ್ಕದ ವಿಷ್ಣುಮೂರ್ತಿ ದೇವಸ್ಥಾನದ ಪಕ್ಕದಲ್ಲಿರುವ ಗದ್ದೆಯಲ್ಲಿ ತೀಯರೆ ಚೇರಲಿ ಒರಿನಾಡು ಎನ್ನುವಂತಹ ಒಂದು ಕೆಸರು ಗದ್ದೆ ಆಟ ನಡೆಯಲಿಕ್ಕಿದೆ. ಈ ಗದ್ದೆ ಆಟ ಬರೀ ಉಳ್ಳಾಳ ಕ್ಷೇತ್ರಕ್ಕೆ ಸೀಮಿತ ಅಲ್ಲ. ಇದರ ಸಂಯೋಜನೆ ಉಳ್ಳಾಳ ಚೀರುಂಭ ಭಗವತಿ ಕ್ಷೇತ್ರದ 4 ಗ್ರಾಮಗಳು, ಕ್ಷೇತ್ರಾಡಳಿತ ಸಮಿತಿ ಸೇರಿಕೊಂಡು. ಆದರೆ ಇದೊಂದು ವಿಶೇಷ ಕಾರ್ಯಕ್ರಮ, ಏಕೆಂದರೆ ತೀಯಾ ಸಮುದಾಯ ಒಳಗೊಳ್ಳುವ 18 ಭಗವತಿ ಕ್ಷೇತ್ರ, ಸರಿಸುಮಾರು ಕಾಸರಗೋಡು ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ವ್ಯಾಪ್ತಿಯಲ್ಲಿ ಇಟ್ಟುಕೊಂಡು ತ್ರಿವಳಿ ಜಿಲ್ಲೆಗೆ ಸಂಬಂಧಪಟ್ಟ 18 ಭಗವತಿ ಕ್ಷೇತ್ರದ ಎಲ್ಲ ತೀಯಾ ಬಾಂಧವರಿಗೆ ನಡೆಯುವಂತಹ ಮುಕ್ತ ಆಟೋಟ ಸ್ಪರ್ಧೆ ಇದು. ಈ ಕಾರ್ಯಕ್ರಮ ಬೆಳಿಗ್ಗೆ ಉದ್ಘಾಟನೆ, ಸಾಂಪ್ರದಾಯಿಕವಾದ ಉದ್ಘಾಟನೆ ನಡೆಯಲಿಕ್ಕಿದೆ. ಕಳಿತ್ತೊಡಂಗಳ್ ಎನ್ನುವಂಥ ಹೆಸರನ್ನು ಅದಕ್ಕೆ ಕೊಟ್ಟಿದ್ದೇವೆ. ಸಭಾಚಾಲನೆ ನೀಡಲಿದ್ದಾರೆ ಬೆಂಗಳೂರಿನ ಪ್ರಖ್ಯಾತ ವೈದ್ಯರಾಗಿರುವ ಡಾಕ್ಟರ್ ಶಿಲ್ಪಾ ಎಚ್ ನವೀನ್ ಮತ್ತು ಡಾಕ್ಟರ್ ಎಂ ನವೀನ್ ದಂಪತಿಗಳು. ಆನಂತರ ಸಾಯಿ ಪರಿವಾರ ಸೇವಾ ಟ್ರಸ್ಟ್ ತೊಕ್ಕೋಟು ಇದರ ಗೌರವಾಧ್ಯಕ್ಷರಾಗಿರುವ ಪ್ರವೀಣ್ ಶೆಟ್ಟಿ ಮೇಗಿನಮನೆ ಅವರು ಕೆಸರುಗದ್ದೆಗೆ ಚಾಲನೆ ನೀಡಲಿದ್ದಾರೆ. ನಮ್ಮ ಕ್ಷೇತ್ರದ ಉಳ್ಳಾಳ ಭಗವತಿ ಕ್ಷೇತ್ರದ ಅಧ್ಯಕ್ಷರಾಗಿರುವ ಚಿದಾನಂದ ಗುರಿಕಾರ ನಂದಿ ಅವರು ಆ ಉದ್ಘಾಟನಾ ಸಮಾರಂಭದ ಸಭಾಧ್ಯಕ್ಷತೆ ವಹಿಸಿಕೊಳ್ಳಲಿದ್ದಾರೆ. ಕ್ಷೇತ್ರದ ಆಡಳಿತ ಮುಕ್ತೇಸರರಾಗಿರುವ ಸುರೇಶ್ ಭಟ್ನಗರ ಅವರು ಗೌರವ ಉಪಸ್ಥಿತರಿರುತ್ತಾರೆ. ಮತ್ತು ವಿಶೇಷವಾಗಿ ಬೆಳಗಿನ ಉದ್ಘಾಟನಾ ಸಮಾರಂಭದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಮಾನ್ಯ ಸಂಸದರಾಗಿರುವ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಇವರು ವಿಶೇಷ ಆಹ್ವಾನಿತರಾಗಿ ಪಾಲ್ಗೊಳ್ತಾರೆ. ಇವರ ಜೊತೆ ನಮ್ಮದೇ ಸಮುದಾಯದ ಮತ್ತು ಬಹಳ ಪ್ರಸಿದ್ಧ ರೇಖಿ ವಿದ್ಯಾಗುರುಗಳಾಗಿರುವ ಕೊರಗಜ್ಜ ಕ್ಷೇತ್ರ ಮಾದುಕೋಡಿಯ ಶ್ರೀ ವಿಜಯ ಗುರೂಜಿ ಇವರು ವಿಶೇಷ ಗೌರವ ಉಪಸ್ಥಿತರಿರ್ತಾರೆ. ಕರ್ನಾಟಕ ವಿಧಾನ ಪರಿಷತ್ ಸದಸ್ಯರಾಗಿರುವ ಕಿಶೋರ್ ಕುಮಾರ್ ಪುತ್ತೂರು, ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರಾಗಿರುವ ಸತೀಶ್ ಕುಂಪಲ, ಭಾರತೀಯ ಜನತಾ ಪಕ್ಷ ಕಾಸರಗೋಡು ಜಿಲ್ಲೆಯ ಭಾಜಪ ಜಿಲ್ಲಾಧ್ಯಕ್ಷರಾಗಿರುವ ಅಶ್ವಿನಿ ML, ಭಾರತೀಯ ಜನತಾ ಪಕ್ಷದ ಮಂಡಲಾಧ್ಯಕ್ಷರಾಗಿರುವ ಜಗದೀಶ್ ಆಳ್ವ ಕುವತ್ತಬೈಲು, ಕೋಟೆಕಾರ್ ಪಂಚಾಯತ್ ಅಧ್ಯಕ್ಷರಾಗಿರುವ ದಿವ್ಯಾ ಶೆಟ್ಟಿ, ಮಾಡೂರು ಭಗವತಿ ಕ್ಷೇತ್ರದ ಅಧ್ಯಕ್ಷರಾಗಿರುವ ಜಯಪ್ರಕಾಶ್, ಉದ್ಯಮಿ ಉಮೇಶ್ ಬೆಂಜನಪದವು, ಮಾಡೂರು ಭಗವತಿ ಕ್ಷೇತ್ರದ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾಗಿರುವ ಉಮೇಶ್ ಬಂಗೇರ, ಕುದ್ರೋಳಿ ಭಗವತಿ ಕ್ಷೇತ್ರದ ಮುಕ್ತೇಸರರಾಗಿರುವ ಉಷಾ ಪ್ರಭಾಕರ್, ಅಂಬಾವನ ಶ್ರೀ ನಾಗಕನ್ನಿಕ ರಕ್ತೇಶ್ವರಿ ದೇವಸ್ಥಾನದ ಅಧ್ಯಕ್ಷರಾಗಿರುವ ಸುಂದರಗಟ್ಟಿ, ಭಾರತೀಯ ತೀಯಾ ಸಮಾಜ ಉಳ್ಳಾಳ ವಲಯದ ಕಾರ್ಯದರ್ಶಿಯಾಗಿರುವ ದಯಾನಂದ ತೊಕ್ಕೋಟು, ಮಾಡೂರು 2ನೇ ವಾರ್ಡ್ ಕೌನ್ಸಿಲರ್ ಆಗಿರುವ ಭವಾನಿ ದೇವದಾಸ್, ಉದ್ಯಮಿ ಪುನೀತ್ ಉಚ್ಚಿಲ, ಭಾರತೀಯ ತೀಯಾ ಸಮಾಜ ಉಳ್ಳಾಳ ವಲಯ ಸಮಿತಿಯ ಅಧ್ಯಕ್ಷರಾಗಿರುವ ಕೊಂಡಣ ಜಯಂತ್ ಕೊಂಡಾಣ, ಹಾಗೆ BM complex ಇದರ ಮಾಲಕರಾಗಿರುವ ಉಮೇಶ್ BM, Chirumba Bhagavati ಕ್ಷೇತ್ರದ ಮೊಕ್ತೇಸರರಾಗಿರುವ ರಾಘವ ಕೈಕಂಬ ಮತ್ತು ನೀಲಿಪಾಲು ಗುತ್ತು, ಈ ಗದ್ದೆ ನಡೆಯುವಂಥದ್ದು ನೀಲಿಪಾಲು ಗುತ್ತಿನಲ್ಲಿ, ಹಾಗಾಗಿ ನೀಲಿಪಾಲು ಗುತ್ತಿಗೆ ಸಂಬಂಧಪಟ್ಟ ಆ ಸ್ಥಳದ ಮಾಲಕರಾಗಿರುವ ಗೋಪಾಲ್ ಶೆಟ್ಟಿ, ತಿಮ್ಮಪ್ಪ ಶೆಟ್ಟಿ, ಐತಪ್ಪ ಶೆಟ್ಟಿ, ನಾಗೇಶ್ ಶೆಟ್ಟಿ, ನಾರಾಯಣ ಶೆಟ್ಟಿ ಇವರ ಜೊತೆ 18 ಭಗವತಿ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಆಚಾರಪಟ್ಟವರು ಮತ್ತು ಗುರಿಕಾರರು ಇವರು ಉಪಸ್ಥಿತರಿರ್ತಾರೆ, ಗೌರವ ಉಪಸ್ಥಿತ. ಹೀಗೆ ಮೊದಲುಗೊಂಡಂತಹ ಕಾರ್ಯಕ್ರಮ ಅನೇಕ ಹೊಸತನವನ್ನು ಇಟ್ಟುಕೊಂಡು ಆಟ, ವಿನೋದ, ಆಹಾರ ವೈವಿಧ್ಯ, ಒಂದಷ್ಟು ರಂಜನೆ, ನೃತ್ಯ, ಗೀತಗಾಯನ, ಹೀಗೆ ಒಂದಷ್ಟು ಹೊಸ ಬಗೆಯ ಆಟಗಳನ್ನು, ಸಂಪ್ರದಾಯಗಳನ್ನು ಪರಿಚಯಿಸುವುದು ಇದರ ಉದ್ದೇಶ. ಕೇರಳ ಮತ್ತು ತೌಳವ ಸಂಸ್ಕೃತಿ ಒಳಗೊಳ್ಳುವ ಹಾಗೆ ಈ ಕಾರ್ಯಕ್ರಮಗಳನ್ನು ಜೋಡಿಸಲಾಗಿದೆ. ಏಕೆಂದರೆ ಈ ಭಾಗದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ದಕ್ಷಿಣ ಭಾಗ ಮತ್ತು ಕಾಸರಗೋಡು ಜಿಲ್ಲೆಯ ಉತ್ತರ ಭಾಗ, ಈ ಭಾಗದಲ್ಲಿ ಬರುವ ತೀಯರಾದ ಕಾರಣ ಎರಡೂ ಸಂಸ್ಕೃತಿಯನ್ನು ಒಳಗೊಳ್ಳುವ ಹಾಗೆ ಕಾರ್ಯಕ್ರಮವನ್ನು ಸಂಯೋಜಿಸಲಾಗಿದೆ. ಮತ್ತು ಇಡೀ ದಿನ ಕಾರ್ಯಕ್ರಮ ನಡೆದು ಅವತ್ತು ಸಂಜೆ ಕಳಿಕೈದಾಕಳ್ ಎನ್ನುವಂಥ ಹೆಸರನ್ನು ಕೊಟ್ಟು ನಾವು ಸಮಾರೋಪ ಸಮಾರಂಭವನ್ನು ಆಯೋಜನೆ ಮಾಡಿದ್ದೇವೆ. ಈ ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯನ್ನು ನಮ್ಮ ಕ್ಷೇತ್ರದ ಆಡಳಿತ ಮುಕ್ತೇಸರರಾಗಿರುವ ಸುರೇಶ್ ಭಟ್ನಗರ್ ಅವರು ವಹಿಸಿಕೊಳ್ತಾರೆ. ಕಾರ್ಯಕ್ರಮದಲ್ಲಿ ಘನ ಉಪಸ್ಥಿತರಿರ್ತಾರೆ ನಮ್ಮ ಕ್ಷೇತ್ರದ ಅಧ್ಯಕ್ಷರಾಗಿರುವ ಚಿದಾನಂದ ಗುರಿಕಾರ ನಂದ್ಯ. ವಿಶೇಷ ಆಹ್ವಾನಿತರಾಗಿ ಸಂಜೆ ಸಮಾರೋಪ ಸಮಾರಂಭದಲ್ಲಿ ಕರ್ನಾಟಕ ಸರ್ಕಾರದ ಮಾನ್ಯ ಸಭಾಪತಿಗಳಾಗಿರುವ ಸನ್ಮಾನ್ಯ ಶ್ರೀ UT Khader ಅವರು ಭಾಗವಹಿಸ್ತಾರೆ. ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಮಾಜಿ ಲೋಕಸಭಾ ಸದಸ್ಯರಾಗಿರುವ ನಳಿನ್ ಕುಮಾರ್ ಕಟೀಲು, ಅಸ್ತ್ರ ಫೌಂಡೇಶನ್ನ CEO ಆಗಿರುವ ಲಾಂಚುಲಾಲ್ ಮತ್ತು ಯುವ ಉದ್ಯಮಿ ಪ್ರಕಾಶ್ ಕುಂಪಲ, ಬ್ರಹ್ಮಕಲಶೋತ್ಸವ ಸಮಿತಿ ಮಾಡೂರು ಕ್ಷೇತ್ರದ ಗೌರವಾಧ್ಯಕ್ಷರಾಗಿರುವ ಕುಮಾರ್ ಬಂಗೇರ, ಭಾರತೀಯ ತೀಯ ಸಮಾಜದ ಕೇಂದ್ರ ಸಮಿತಿ ಅಧ್ಯಕ್ಷರಾಗಿರುವ ಸದಾಶಿವ ಉಳ್ಳಾಳ್, ಮೈಸೂರು ಎಲೆಕ್ಟ್ರಿಕಲ್ ಪ್ರೈವೇಟ್ ಲಿಮಿಟೆಡ್ ಇದರ ನಿಕಟಪೂರ್ವ ಅಧ್ಯಕ್ಷರಾಗಿರುವ ಸಂತೋಷ್ ಕುಮಾರ್ ಬೋಳಿಯಾರ್, ಸಸಿಟ್ಲು ಭಗವತಿ ಕ್ಷೇತ್ರ ಅಂದರೆ ನಮ್ಮ ಈ ವ್ಯಾಪ್ತಿಗೆ ಬರುವ ಒಂದು ಐದಾರು ಭಗವತಿ ಕ್ಷೇತ್ರದ ಅಧ್ಯಕ್ಷರುಗಳು ಭಾಗವಹಿಸ್ತಾರೆ. ಸಸಿಟ್ಲು ಕ್ಷೇತ್ರದಿಂದ ವಾಮನಿಟ್ಯ, ಕುದ್ರೋಳಿ ಕ್ಷೇತ್ರದ ಅಧ್ಯಕ್ಷರಾಗಿರುವ ಗಣೇಶ್ ಕುಂಟಲ್ಪಾಡಿ, ಕನಿಲ ಮಂಜೇಶ್ವರದ ಕನಿಲ ಭಗವತಿ ಕ್ಷೇತ್ರದ ಅಧ್ಯಕ್ಷರಾಗಿರುವ ವಿಶ್ವನಾಥ ಕುದ್ರು, ಬೊಳ್ನಾಡು ಭಗವತಿ ಕ್ಷೇತ್ರದ ಅಧ್ಯಕ್ಷರಾಗಿರುವ ಕೃಷ್ಣ ಉಚ್ಚಿಲು, ಇದರ ಜೊತೆಯಲ್ಲಿ ಗ್ಲೋಬಲ್ ಕನ್ಸ್ಟ್ರಕ್ಷನ್ ಇದರ ಮಾಲಕರಾಗಿರುವ ನವನೀತ್ ಉಳ್ಳಾಳ್, ಪ್ರಿಯಾ ಚಿಕನ್ ಸ್ಟಾಲ್ ಇದರ ಮಾಲಕರಾಗಿರುವ ಪ್ರಕಾಶ್ ಮಣಿ, ಉಳ್ಳಾಳ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿರುವ ರಮೇಶ್ ಶೆಟ್ಟಿ ಬೋಳಿಯಾರ್ ಮತ್ತು ಮೂಡಾದ ಕಿರಣ್, ವ್ಯಾಪಾರಸ್ಥರಾಗಿರುವಂತಹ ಉದ್ಯಮಿ ಮಟನ್ ರಾಜ, ಮಂಗಳ ಕ್ಯಾಟರರ್ಸ್ನ ಮಾಲಕರಾಗಿರುವ ಸತೀಶ್ ಬೋಳಾರ್, ಮಾಡೂರು ಕ್ಷೇತ್ರದ ಬ್ರಹ್ಮಕಲಶೋತ್ಸವ ಸಮಿತಿಯ ಗೌರವಾಧ್ಯಕ್ಷರಾಗಿರುವ ಸೂರಜ್ ಮಾಡೂರು, ಉದ್ಯಮಿ ಸುನೀಲ್ ಕುಮಾರ್ ಕೊಲ್ಯ ಮತ್ತು ಗಾಂಧಿನಗರದ ಚಾಮುಂಡಿ ಕ್ಷೇತ್ರದ ಆಡಳಿತ ಮುಕ್ತೇಸರರಾಗಿರುವ ಗಿರೀಶ್ UK ಇವರು ಸಮಾರೋಪ ಸಮಾರಂಭದಲ್ಲಿ ಅತಿಥಿಗಳಾಗಿ ಪಾಲ್ಗೊಳ್ಳಲಿಕ್ಕಿದ್ದಾರೆ. ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ತೀಯಾ ಸಂಪ್ರದಾಯಕ್ಕೆ ಒಳಗೊಳ್ಳುವಂತಹ ಆಹಾರ ವೈವಿಧ್ಯ, ತೀಯಾ ಸಂಪ್ರದಾಯಕ್ಕೆ ಒಳಗೊಳ್ಳುವಂತಹ ಆಟ ವಿನೋದಗಳು ನಡೆಯುತ್ತದೆ. ತೀಯಾ ಮಲಯಾಳಂನಲ್ಲೇ ಇಡೀ ಕಾರ್ಯಕ್ರಮವನ್ನು ಸಂಯೋಜಿಸಲಾಗಿದೆ. ಒಂದಷ್ಟು ವಿಶೇಷವಾದ ಆಕರ್ಷಣೆ ಇದು. ಬಹಳ ಸ್ಪಷ್ಟವಾಗಿ ಈ ಮೂಲಕ ಪತ್ರಿಕಾಗೋಷ್ಠಿಯಲ್ಲಿ ನಾವು ತಿಳಿ ಹೇಳುವುದು ಏನಂದರೆ, ಕಾರ್ಯಕ್ರಮ ಒಂದು ಸಮುದಾಯ ಒಳಗೊಳ್ಳುವಂಥದ್ದಾಗಿರ್ಬೋದು, ಆದರೆ ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಕರು ಎಲ್ಲ ಸಮುದಾಯದವರು, ಸಮಾಜದ ಎಲ್ಲರೂ ಅವರಿದ್ದು ಈ ಕಾರ್ಯಕ್ರಮ ನಡೀತಾ ಇದೆ. ಅವರೆಲ್ಲರೂ ಪಾಲ್ಗೊಳ್ತಾರೆ. ಕಾರ್ಯಕ್ರಮ ವೀಕ್ಷಣೆಗೆ, ಕಾರ್ಯಕ್ರಮ ಚಂದಗಾಣಿಸಿಕೊಡುವಲ್ಲಿ ಪ್ರತಿಯೊಬ್ಬರ ಜಿಲ್ಲೆಯ ತ್ರಿವಳಿ ಜಿಲ್ಲೆಯ ವ್ಯಾಪ್ತಿಯನ್ನು ಒಳಗೊಂಡು ಪ್ರತಿಯೊಬ್ಬರ ಸಹಕಾರ, ಜೊತೆಗಾರಿಕೆ, ಪ್ರೋತ್ಸಾಹ ಅಗತ್ಯವಾಗಿ ಬೇಕಿದೆ ಎಂಬುದು ನಮ್ಮ ಕೋರಿಕೆ. ಹಾಗಾಗಿ ತಮ್ಮೆಲ್ಲರನ್ನೂ ಬಹಳ ಮನಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳುತ್ತಿದ್ದೇವೆ. ವಿಶೇಷವಾಗಿ ಉಳ್ಳಾಳ ವಲಯದ ಪತ್ರಕರ್ತರ ಸಂಘದ ಎಲ್ಲ ಮಾಧ್ಯಮ ಮಿತ್ರರು, ಪತ್ರಕರ್ತ ಮಿತ್ರರು ನಮಗೆ ಒಂದು ಒಳ್ಳೆಯ ಪ್ರಚಾರವನ್ನು ಕೊಟ್ಟು ನಾಳೆ ಪತ್ರಿಕೆಯಲ್ಲಿ ಸವಿವರವಾಗಿರುವಂಥ ಒಂದು ವರದಿ ಬಂದರೆ ನಾವು ಈಗಾಗಲೇ ಆ ವರದಿಯನ್ನು ನಿಮಗೆ ವಾಟ್ಸಪ್ ಮೂಲಕ ದಾಟಿಸುವ ಪ್ರಯತ್ನವನ್ನು ಮಾಡ್ತೇವೆ. ಒಂದು ವಿವರವನ್ನು ನಾಳೆ ಸಂಪೂರ್ಣವಾಗಿ ಪ್ರಕಟಗೊಳಿಸಿದರೆ ನಮಗೆ ಬೇರೆ ಕಡೆಯಿಂದ ಬರುವವರಿಗೂ ಇದು ಒಂದು ಅಧಿಕೃತವಾದ ದಾಖಲೆ ಆಗ್ತದೆ, ಅವರಿಗೆ ಅನೇಕ ವಿಚಾರಗಳಲ್ಲಿ ಸ್ಪಷ್ಟತೆ ಸಿಗ್ತದೆ, ಮತ್ತು ನಮ್ಮ ಪ್ರಚಾರಕ್ಕೂ ಇದು ಬಹಳ ದೊಡ್ಡ ಅನುಕೂಲ ಆಗ್ತದೆ ಎಂಬುದು ನಮ್ಮ ಅನಿಸಿಕೆ. ಹಾಗಾಗಿ ಪತ್ರಕರ್ತರ ಮಿತ್ರರು ಮತ್ತು ಮಾಧ್ಯಮ ಮಿತ್ರರ ಪ್ರತಿಯೊಬ್ಬರ ಪೂರ್ಣ ಪ್ರಮಾಣದ ಸಹಕಾರವನ್ನು ಈ ಕಾರ್ಯಕ್ರಮದ ಯಶಸ್ವಿಯಲ್ಲಿ ನಾವು ಬಯಸುತ್ತಿದ್ದೇವೆ. ಜೊತೆಗೆ ಆ ದಿನ 20ನೇ ತಾರೀಕಿನಂದು ಬೆಳಿಗ್ಗೆ ಸರಿಸುಮಾರು 8:30ಕ್ಕೆ, 8:30 9 ಗಂಟೆಯ ಒಳಗಡೆ ಉದ್ಘಾಟನೆ, ಸಂಜೆ 7 ಗಂಟೆಯ ಸರಿಸುಮಾರಿಗೆ ಸಮಾರೋಪ. ಈ ಎರಡು ಅವಧಿಯಲ್ಲೂ ಉಳ್ಳಾಲ ವಲಯದ ಪತ್ರಕರ್ತರ ಸಂಘದ ಎಲ್ಲ ಸದಸ್ಯರು ಹಾಜರಿದ್ದು ಆ ಕಾರ್ಯಕ್ರಮದ ಒಂದು ನೇರ ವರದಿಯನ್ನು ನಮಗೆ ಮಾಡಿಕೊಟ್ರೆ ದೊಡ್ಡ ಉಪಕಾರ ಆಗ್ತದೆ. ಅದಕ್ಕೋಸ್ಕರ ತಮ್ಮಲ್ಲಿ ವಿನಂತಿಸಿಕೊಳ್ತಿದ್ದೇವೆ. ಉದ್ಘಾಟನೆ ಮತ್ತು ಸಮಾರೋಪದ ಸಮಯದಲ್ಲಿ ತಾವು ಉಪಸ್ಥಿತರಿದ್ದು ಈ ಕಾರ್ಯಕ್ರಮದ ವರದಿಯನ್ನು ಸವಿಸ್ತಾರವಾಗಿ ಮಾಡಿಕೊಡ್ಬೇಕಾಗಿ ಈ ಮೂಲಕ ಭಿನ್ನಹ.
ನನ್ನ ಪ್ರೀತಿಯ ಪತ್ರಿಕಾ ಮಾಧ್ಯಮದವರೇ ಹಾಗೂ ಚೀರ್ಮ ಭಗವತಿ ಕ್ಷೇತ್ರದ ಅಧ್ಯಕ್ಷರೇ ಹಾಗೂ ನಮ್ಮ ಕ್ಷೇತ್ರದ ಕೋಶಾಧಿಕಾರಿಯವರೇ ಹಾಗೂ ನಮ್ಮ ಕಾರ್ಯಕ್ರಮದ ಪೂರ್ಣ ಜವಾಬ್ದಾರಿ ವಹಿಸಿಕೊಂಡ ನಮ್ಮ ಸಮಾಜದ ಅರುಣ್ ಲಾಲ್ರವರೇ ಹಾಗೂ ನಿಶಾನ್ ಅವರು, ಕೌಶಿಕ್ ನಮ್ಮ ಸಂಯೋಜಕರೇ, ಇವತ್ತು ನಮ್ಮ ಉಳ್ಳಾಲ ಇತಿಹಾಸ ಪ್ರಸಿದ್ಧ ಚೀರ್ಮ ಭಗವತಿ ಕ್ಷೇತ್ರದಿಂದ ತೀಯರೆ ಚೇರ್ಲಿ ಒರಿನಾಲ್ ಕಾರ್ಯಕ್ರಮ. ನಿಜವಾಗಿಯೂ ಈ ಕಾರ್ಯಕ್ರಮ ಮಾಡುವಲ್ಲಿ ನಮ್ಮದೊಂದು ಅದಕ್ಕೊಂದು ಅರ್ಥಪೂರ್ಣವಿದೆ. ಯಾಕಂತೇಳಿದರೆ ಈ 18 ಕ್ಷೇತ್ರದ ನಮ್ಮ ಭಗವತಿ ಮಾತೆಯವರಿಗೆ ಒಬ್ರಿಗೊಬ್ರಿಗೆ ಸಂಬಂಧ ಇದೆ. ಆ ಸಂಬಂಧ ಆ ಕ್ಷೇತ್ರದಲ್ಲಿ ನಮ್ಮ ಕ್ಷೇತ್ರದಿಂದ ಆ ಸಂಬಂಧ ಉಳಿಸಬೇಕೆಂಬ ನಿಟ್ಟಿನಲ್ಲಿ ನಾವು ನಮ್ಮ ತೀಯಾ ಸಮಾಜದ ಒಂದು ಸೌಹಾರ್ದತೆ ಕಾರ್ಯಕ್ರಮ ಮಾಡಬೇಕೆಂಬ ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮವನ್ನು ಕೈಗೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ತೀಯಾ ಸಮಾಜದ ಕಾರ್ಯಕ್ರಮ ಆದರೂ ನಾವು ನಮ್ಮ ಸಮಾಜದ ವಿವಿಧ ಬೇರೆ ಬೇರೆ ಸಮಾಜದ ಗಣ್ಯರನ್ನು ನಾವು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೇವೆ. ಯಾಕಂತೇಳಿದರೆ ನಮ್ಮ ಸಮಾಜ ಇನ್ನೊಂದು ಸಮಾಜಕ್ಕೆ ಗೌರವ ಕೊಡುವಲ್ಲಿ ಮುಂಚಿನಲ್ಲಿರಬೇಕು ಅನ್ನುವ ಒಂದೇ ಉದ್ದೇಶದಿಂದ ನಾವು ಎಲ್ಲರನ್ನೂ ಸೇರಿಸಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ನಮ್ಮ ಪತ್ರಿಕಾ ಮಾಧ್ಯಮದವರು ಬರುವಂತೆ ಅವರಿಗೆ ಹೆಚ್ಚು ಪ್ರಚಾರ ಕೊಟ್ಟು ಎಲ್ಲರನ್ನು ಆಹ್ವಾನಿಸುವಂತೆ ನಿಮ್ಮಲ್ಲಿ ಕಳಕಳಿಯಿಂದ ಬೇಡಿಕೊಂಡು ನಿಮ್ಮೆಲ್ಲರಿಗೂ ಆ ತಾಯಿ ಭಗವತಿ ಮಾತೆಯ ಆಶೀರ್ವಾದ ಇರಲಿ ಅಂತ ಹೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ.
ಈಗಾಗಲೇ ಬರೆಯಲಾದಂಥ ವರದಿಯಲ್ಲಿ ಇದನ್ನು ಸೇರಿಸಲಾಗಿದೆ. ಈ 18 ಭಗವತಿ ಕ್ಷೇತ್ರದಲ್ಲಿ ಪ್ರತಿ ಪ್ರತಿನಿಧಿಗಳು, ಸಮುದಾಯದ ಪ್ರತಿ ಪ್ರತಿನಿಧಿಗಳು ಆಯಾ ಕ್ಷೇತ್ರದ ಪ್ರತಿನಿಧಿಗಳಾಗಿ ಇದರಲ್ಲಿ ಪಾಲ್ಗೊಳ್ತಾರೆ. ಮತ್ತು ಆದ ಕಾರಣ 18 ಭಗವತಿ ಕ್ಷೇತ್ರಗಳ ಪೈಕಿ ಒಂದು ಕ್ಷೇತ್ರಕ್ಕೆ ಚೇರುಕಳಿಯ ಟ್ರೋಫಿಯನ್ನು, ಚಾಂಪಿಯನ್ಶಿಪ್ ಟ್ರೋಫಿಯನ್ನು ನಾವು ನೀಡಲಿದ್ದೇವೆ. ಅದಲ್ಲದೆ ಪ್ರಥಮ, ದ್ವಿತೀಯ ಎನ್ನುವಂತಹ ಬಹುಮಾನವನ್ನು ನೀಡ್ತೇವೆ. ವಿಶೇಷವಾಗಿ ಚಾಂಪಿಯನ್ಶಿಪ್ಪು ಟ್ರೋಫಿಗೆ ವೈಯಕ್ತಿಕ ಮತ್ತು ತಂಡಗಳ ಪ್ರಶಸ್ತಿಯನ್ನು ಒಳಗೊಂಡು ಯಾವ ಕ್ಷೇತ್ರಕ್ಕೆ ಒಳಪಟ್ಟವರು ಹೆಚ್ಚು ಬಹುಮಾನವನ್ನು ವೈಯಕ್ತಿಕವಾಗಿ ಮತ್ತು ತಂಡದ ಹೆಚ್ಚು ಬಹುಮಾನವನ್ನು ಪಡೆದಿರುತ್ತಾರೋ ಹಾಗೆ ಓವರಾಲ್ ಕನ್ಸಿಡರೇಷನ್ ಮಾಡಿ, ಪರಿಗಣನೆ ಮಾಡಿ ನಾವು ಕ್ಷೇತ್ರಕ್ಕೊಂದು ಚಾಂಪಿಯನ್ಶಿಪ್ ಟ್ರೋಫಿಯನ್ನು ನೀಡುವ ಉದ್ದೇಶದಲ್ಲಿದ್ದೇವೆ.
ಮಾತಾಯನ್ನ ತುಳುನಾಡ ಮಾಧ್ಯಮ ಮಿತ್ರ ಪತ್ರಿಕೋಷ್ಠಿದಕ್ಲೆ ಪೂರ ಎನ್ನ ನಮಸ್ಕಾರ. ಇತಿಹಾಸ ಪ್ರಸಿದ್ಧ ಚಿರುಂಬ ಭಗವತಿ ಕ್ಷೇತ್ರಡು ಇಂದುವೆ ಐತಾರದಾನಿ ಮಾಡೂರು the ಕೈತಲ್ ಮಾಡೂರು ಭಗವತ್ ಕ್ಷೇತ್ರದ ಕೈತಲ್ದ ಕಂಡೋಡು ತೀಯರೆ ಚೇರ್ನಾಲ್ ನಾಲ್ ಪಂಡ ಕೆಸರದ ಗೊಬ್ಬು ಪನ್ಪುಣಂಜಿ ಕಾರ್ಯಕ್ರಮನು ಎಂಕುಲು ಹಮ್ಮಿಕೊಂಡುದ. ನೇಕ್ ಮಾತೆರ್ಲ ಬತ್ತದು ಈ ಒಂಜಿ ಕಾರ್ಯಕ್ರಮನು ಮಸ್ತ್ ಪೊರ್ಲು ಮಲ್ತು ಕೊರಡು ಪನ್ನದು ಮಾತಾ ತುಳುನಾಡ ಬಾಂಧವರೆಡ ವಿನಂತಿ ಪೂರ್ವಕ ಸ್ವಾಗತ ಮಲ್ತೊಂದುಲ್ಲ. ಸೊಲ್ಮೆಲು.
ಈ ಅವಕಾಶ ಮಲ್ತುಕೊರ್ನ ಸಂಘದ ಮಾತ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರಿಗೆ ಉಳ್ಳಾಲ ಶ್ರೀ ಚೀರುಂಬ ಭಗವತಿ ಕ್ಷೇತ್ರ ఒక ಚೀರುಂಬ ಭಗವತಿ ತೀಯ ಸಮಾಜದ ಸಂಘದ ಮಾತೆರ್ನ ಪರವಾದಿ ಉಡಲ್ ಜಿಂಜಿನ ಸೊಲ್ಮೆಲ್.